ನಮಸ್ಕಾರ ಸ್ನೇಹಿತರೆ, UPI ನಲ್ಲಿ ಇತಿಹಾಸ ಬರೆದ ಭಾರತ ಈಗ ಮತ್ತೊಂದು ದೊಡ್ಡ ಹೆಜ್ಜೆ ಹಾಕ್ತಾ ಇದೆ. ಕಾಗದ ಇಲ್ಲದ DigitalCurrency ತರ್ತಾ ಇದೆ. ಇದನ್ನ ಖುದ್ದು ವಾಣಿಜ್ಯ ಮಂತ್ರಿ PiyushGoyal ಘೋಷಣೆ ಮಾಡಿದ್ದಾರೆ. ನೋಡಿ, ಶೀಘ್ರದಲ್ಲಿ RBI ಸಪೋರ್ಟ್ನೊಂದಿಗೆ ಭಾರತ ತನ್ನದೇ ಆದ ಡಿಜಿಟಲ್ ಕರೆನ್ಸಿಯನ್ನು ತರ್ತಾ ಇದೆ. ಅವ್ರು ಹೇಳಿದ್ದಾರೆ, ನಾವು ಖಾಸಗಿ ಕ್ರಿಪ್ಟೋ ಕರೆನ್ಸಿಯನ್ನು ಪ್ರೋತ್ಸಾಹಿಸಲ್ಲ, ಆದರೆ ಸರ್ಕಾರಿ ನಿಯಂತ್ರಣ ಇರೋ ಹೊಸ ಡಿಜಿಟಲ್ ಹಣವನ್ನು ತರ್ತಾ ಇದ್ದೀವಿ. C B D C, central bank digital currency ಅಂತ ಹೇಳಿದ್ದಾರೆ. ಇದು ಫಿಸಿಕಲ್ ನೋಟ್ ಅಲ್ಲ, ಆದರೆ ಅದರಂತೆಯೇ ಎಲೆಕ್ಟ್ರಾನಿಕ್ ರೂಪದ ಕಾಗದ ಇಲ್ಲದೆ ಇರೋ ನೋಟ್. RBI ನೇ ಇಶ್ಯೂ ಮಾಡುತ್ತೆ. ಬ್ಯಾಂಕ್ಗಿಂತ ವೇಗವಾಗಿ, ಟ್ರಾನ್ಸ್ಪರೆಂಟ್ ಆಗಿ ವಹಿವಾಟು ನಡೆಯುತ್ತೆ. ನೀವು ಯಾರಿಗಾದ್ರೂ ಡಿಜಿಟಲ್ ರೂಪಾಯಿ ಕಳಿಸ್ತೀರಾ ಅಂತ ಹೇಳಿದ್ರೆ ಅದು ನಂಬರ್ ಅಲ್ಲ, ಕ್ರಿಪ್ಟೋ ಟೋಕನ್ ಅಥವಾ ಕ್ಯೂ ಆರ್ ಕೋಡ್ ತರದಾಗಿರುತ್ತೆ. ವಿಶೇಷ ಅಂದ್ರೆ ಇದಕ್ಕಾಗಿ ನಿಮ್ಮ ಫೋನ್ ಪೇ, GooglePay ಬೇಕಾಗಿಲ್ಲ. ನೇರವಾಗಿ RBI ನ ವಾಲೆಟ್ನಿಂದ ಕಳಿಸ್ಬೋದು. ಅಕೌಂಟ್ ಬೇಕು ಅಂತಿಲ್ಲ, ಇಂಟರ್ನೆಟ್ ಕೂಡ ಬೇಕು ಅಂತಿಲ್ಲ. ಕೈಲಿ ಕ್ಯಾಶ್ ಕೊಟ್ಟಷ್ಟೇ ಈಸಿಯಾಗಿ ಒಂದು ವಾಲೆಟ್ನಿಂದ ಇನ್ನೊಂದು ವಾಲೆಟ್ಗೆ ಫೈಲ್ ಅನ್ನ ಕಾಪಿ ಮಾಡಿ ಪೇಸ್ಟ್ ಮಾಡ್ದಂಗೆ ಕಳಿಸ್ಕೊಟ್ಟಷ್ಟೇ ಈಸಿಯಾಗೂ ಕೂಡ ಕಳಿಸ್ಕೊಡ್ಬೋದು. ಇದರ ಮೌಲ್ಯ ಚೇಂಜ್ ಆಗಲ್ಲ. ಜೇಬ್ನಲ್ಲಿರೋ ನೂರು ರೂಪಾಯಿ ಹೇಗೆ ಹಾಗೆ ಇರುತ್ತೋ ಹಾಗೆ DigitalCurrency ಕೂಡ ಹಾಗೆ ಉಳ್ಕೊಳ್ಳುತ್ತೆ. ಕ್ರಿಪ್ಟೋ ತರ ದಿನಕ್ಕೊಬ್ರು ಹರಾಜಲ್ಲಿ ಹೋಗದಂಗೆ ರೇಟ್ ಜಾಸ್ತಿ ಆಗ್ತಾ ಹೋಗೋದಿಲ್ಲ. ಸರ್ಕಾರ ಹೇಳ್ತಾ ಇದೆ ಇದು ಫುಲ್ ಸೇಫ್, ಯಾಕಂದ್ರೆ RBI ನೇ ಮಾನಿಟರ್ ಮಾಡ್ತಾ ಇದೆ. ಇದರ ಬ್ಲಾಕ್ ಚೈನ್ ಟೆಕ್ನಾಲಜಿಯನ್ನ ಕೂಡ RBI ನೇ ಕಂಟ್ರೋಲ್ ಮಾಡುತ್ತೆ. ಈಗ ಆಲ್ರೆಡಿ ಚೈನಾ, ನೈಜೀರಿಯಾ, ರಷ್ಯಾ, ಜಮೈಕಾ ಅವರೆಲ್ಲ DigitalCurrency ತರ್ತಾ ಇದ್ದಾರೆ. ಭಾರತ ಕೂಡ ಅಲ್ಲಿಗೀಗ ನುಗ್ತಾ ಇದೆ ಆ ಪಟ್ಟಿಗೆ. ಸೊ ಪೇಪರ್ ಕಳಚಿ ಹೊಸ ಯುಗದ ಹೊಸ ದುಡ್ಡು ಬರ್ತಾ ಇದೆ. ಕಾಗದ ಇಲ್ಲದೆ ಇರೋ ನೋಟ್, ಡಿಜಿಟಲ್ ರೂಪಾಯಿ. ಇದಕ್ಕೆ ಸಂಬಂಧಪಟ್ಟ ಪೂರ್ಣ ಮಾಹಿತಿಯ ಫುಲ್ ವಿಡಿಯೋಗಾಗಿ ರಿಲೇಟೆಡ್ ಲಿಂಕ್ ಅನ್ನ ಮಿಸ್ ಮಾಡದೆ ಚೆಕ್ ಮಾಡಿ.